ನಮಸ್ಕಾರಗಳು. Jyothi Bhat's Prapanchaಕ್ಕೆ ಸ್ವಾಗತ. ಇದು ಮಕ್ಕಳಿಗಾಗಿ, ಹಿರಿಯರಿಗಾಗಿ, ಕಿರಿಯರಿಗಾಗಿ ಎಲ್ಲರಿಗೂ ಹೊಂದುವಂತಹ, ನಾವು ಸಣ್ಣದಿರುವಾಗ ಓದಿ ತಿಳಿದು ಖುಷಿಪಟ್ಟಂತಹ ಚಂದಮಾಮದ ಕತೆಗಳ ಸೀರೀಸ್. ಅದರಲ್ಲಿ ಮೊದಲನೆಯ ಕತೆ ಆರೋಗ್ಯದ ರಹಸ್ಯ. ಈ ಕತೆ ಸರಳವಾಗಿದೆ, ಅರ್ಥವಾಗುವಂತಿದೆ, ಅದರ ಸಂದೇಶವು ಬಹಳ ಸುಂದರವಾಗಿದೆ. ಈ ಆರೋಗ್ಯದ ರಹಸ್ಯದ ಕಥೆಯನ್ನು ಕೇಳೋಣವೇ? ಬನ್ನಿ ಕೇಳೋಣ. ಕುಬೇರನೆನ್ನುವ ಯುವಕನಿಗೆ ಸಕಲ ಐಶ್ವರ್ಯಗಳೂ ಇವೆ, ಆದರೆ ಆರೋಗ್ಯವಿಲ್ಲ. ತನ್ನ ಆರೋಗ್ಯ ಸರಿಯಾಗಲು ಅನೇಕ ಔಷಧಗಳನ್ನು ಸೇವಿಸಿದ, ಆದರೆ ಅದರಿಂದೇನೂ ಪ್ರಯೋಜನವಾಗಲಿಲ್ಲ. ಹಾಗಾಗಿ ಅವನು ಯಾವಾಗಲೂ ಚಿಂತಿಸುತ್ತಲೇ ಇರುತ್ತಿದ್ದ. ಒಮ್ಮೆ ಕುಬೇರನ ಮಿತ್ರ ಚರಕ ಯಾವುದೋ ಕೆಲಸಕ್ಕಾಗಿ ಬಂದು ಕುಬೇರನ ಮನೆಯಲ್ಲಿ ಇಳಿದುಕೊಂಡ. ತನ್ನ ಮಿತ್ರನ ಅನಾರೋಗ್ಯದ ಬಗ್ಗೆ ತಿಳಿದುಕೊಂಡ. ಅವನೇನು ವೈದ್ಯನಲ್ಲದಿದ್ದರೂ ಗೃಹವೈದ್ಯ ತಿಳಿದುಕೊಂಡಿದ್ದ. ಅವನು ಕುಬೇರನನ್ನು ತನಗೆ ತಿಳಿದಂತೆ ಪರೀಕ್ಷಿಸಿ ಅವನ ಶರೀರದಲ್ಲಿ ಯಾವುದೇ ದೋಷ ಇಲ್ಲವೆಂದು ತಿಳಿದುಕೊಂಡ. ಅವನ ದಿನಚರಿಯ ಬಗ್ಗೆ ಪ್ರಶ್ನಿಸಿದ. ಆಗ ಕುಬೇರನು ತನ್ನ ಕೃತ್ಯವನ್ನು ಹೀಗೆ ಹೇಳುತ್ತಾನೆ. ಬೆಳಿಗ್ಗೆ ಏಳುತ್ತಾನೆ, ನಂತರ ಫಲಾಹಾರ ಸ್ವೀಕಾರ ಮಾಡುತ್ತಾನೆ, ನಂತರ ಸ್ವಲ್ಪ ಹೊತ್ತು ತಮ್ಮ ಆಸ್ತಿಗೆ ಸಂಬಂಧಿಸಿದ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಾನೆ, ನಡುವೆ ಹಣ್ಣಿನ ರಸ ತೆಗೆದುಕೊಳ್ಳುತ್ತಾನೆ, ನಂತರ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಮಧ್ಯಾಹ್ನ ಊಟ ಮಾಡುತ್ತಾನೆ, ಊಟದ ನಂತರ ಸಣ್ಣ ನಿದ್ದೆ ಮಾಡುತ್ತಾನೆ. ನಿದ್ದೆಯಿಂದ ಎದ್ದ ಮೇಲೆ ತಮ್ಮ ದಿನದ ವ್ಯವಹಾರಗಳನ್ನು ನೋಡಿಕೊಳ್ಳುವ ಉದ್ಯೋಗಗಳನ್ನು ಪರಿಶೀಲಿಸಿ ತಂದೆಯೊಂದಿಗೆ ತಮ್ಮ ಸ್ವಂತ ವ್ಯವಹಾರಗಳ ಬಗ್ಗೆ ಚರ್ಚಿಸುತ್ತಾನೆ. ರಾತ್ರಿ ಊಟವಾದ ಮೇಲೆ ಮಲಗುವ ಮುನ್ನ ಹಣ್ಣಿನ ರಸ ಕುಡಿಯುತ್ತಾನೆ. ಕುಬೇರ ಈ ವಿವರಗಳನ್ನೆಲ್ಲ ಚರಕನಿಗೆ ಹೇಳಿ, ನನ್ನನ್ನು ಯಾವುದೋ ಭಯಂಕರ ವ್ಯಾಧಿ ಹಿಡಿದುಕೊಂಡಿದೆ, ಅದು ಔಷಧಿಗಳಿಗೆ ಬಗ್ಗುವುದಿಲ್ಲ, ಹಣ್ಣಿನ ರಸ ಬಾಯಿಗೆ ರುಚಿ ಕೊಡಲ್ಲ, ಊಟ ನಾಲಿಗೆ ಹಿತವಾಗೋದಿಲ್ಲ, ನನ್ನ ಜೀವನ ಹೀಗೇ ಕಳೆದು ಹೋಗುತ್ತದೆಯೋ ಅಂತ ನಿರಾಸೆಯನ್ನಿಸುತ್ತದೆ ಎಂದ. ಇದನ್ನು ಕೇಳಿ ಚರಕ ನಕ್ಕು, ನಿರುತ್ಸಾಹ ಪಡಬೇಡ, ನಿನಗೆ ಔಷಧಿಗಳ ಜೊತೆಗೆ ವಾತಾವರಣದ ಬದಲಾವಣೆಯು ಸ್ವಲ್ಪ ಅವಶ್ಯಕ. ಒಂದು ತಿಂಗಳು ನೀನು ನಮ್ಮೂರಿಗೆ ಬಂದಿರು, ನಿನ್ನ ಆರೋಗ್ಯ ಚೆನ್ನಾಗಿ ಆಗುತ್ತದೆ ಅಂತ ನನಗೆ ನಂಬಿಕೆ ಇದೆ ಎಂದ.
ಕುಬೇರನಿಗೂ ಅದು ಸರಿ ಎನ್ನಿಸಿತು. ಹಾಗಾಗಿ ತನ್ನ ತಂದೆಯ ಬಳಿ ಚರಕನ ಊರಿಗೆ ಹೋಗಲು ಅನುಮತಿ ತೆಗೆದುಕೊಂಡು ಅವನು ಊರಿಗೆ ಹೋದ. ಆ ಊರಿನ ಜನರೆಲ್ಲ ಶ್ರೀಮಂತರು, ಕಲಾ ರಸಿಕರು ಆಗಿದ್ದರು. ಹಾಗಾಗಿ ಅಲ್ಲಿ ಪ್ರತಿದಿನ ವಿನೋದ ಹಾಸ್ಯ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಕುಬೇರನಿಗೆ ಆ ಕಾರ್ಯಕ್ರಮಗಳು ತುಂಬ ಆನಂದವನ್ನುಂಟು ಮಾಡಿದವು. ಹಾಗಾಗಿ ಆತ ಪ್ರತಿದಿನ ಸಾಯಂಕಾಲ ಯಾವಾಗ ಆಗುತ್ತದೋ ಎಂದು ಎದುರು ನೋಡುತ್ತಿದ್ದ. ಅವನಲ್ಲಿ ಹೊಸ ಉತ್ಸಾಹವನ್ನು ಕಂಡು ಚರಕ, ನಮ್ಮ ಊರಿನ ಗಾಳಿ ನೀರು ನಿನಗೆ ಚೆನ್ನಾಗಿ ಒಗ್ಗಿದೆ ಅನಿಸುತ್ತೆ. ನಿನ್ನಲ್ಲಿ ಮೊದಲು ಇಲ್ಲದ ಉತ್ಸಾಹ ಈಗ ಕಾಣಿಸ್ತಿದೆ. ನಿನ್ನೆ ರಾತ್ರಿ ನನಗೆ ಒಬ್ಬ ಸನ್ಯಾಸಿ ಭೇಟಿಯಾದ. ಆತನನ್ನು ನಿನ್ನ ಕಾಯಿಲೆ ಬಗ್ಗೆ ವಿಚಾರಿಸಿದೆ. ಅರಣ್ಯದ ಕಾಡು ಕುರುಬರ ಗುಡಿಸಲುಗಳ ಬಳಿ ಒಂದು ಮೂಲಿಕೆ ಇದೆಯಂತೆ. ಅದನ್ನು ಉಪಯೋಗಿಸುವವನೇ ಅಗೆದು ತೆಗೆಯಬೇಕಂತೆ. ಆ ಮೂಲಿಕೆಯಿಂದ ನಿನ್ನ ಕಾಯಿಲೆ ಗುಣವಾಗುತ್ತದೆ ಅಂತೆ. ನಿನಗೆ ಅಭ್ಯಂತರವಿಲ್ಲದಿದ್ದರೆ ಈಗಲೇ ಹೋಗಿ ಬರೋಣ ಎಂದ. ಸಂಜೆಯ ಹೊತ್ತಿಗೆ ವಾಪಸ್ಸು ಬರೋದಿಕ್ಕೆ ಆಗುತ್ತಾ ಎಂದು ಕೇಳಿದ ಕುಬೇರ. ಹಾಗಾದರೆ ಹೋಗೋಣ ಎಂದ ಕುಬೇರ. ಮಿತ್ರರಿಬ್ಬರು ಕಾಲು ಹಾದಿಯಲ್ಲಿ ನಡೆಯಲು ಪ್ರಾರಂಭಿಸಿದರು. ಚರಕ ಬೇಗ ಬೇಗ ನಡೆಯುತ್ತಿದ್ದ. ಆದರೆ ಕುಬೇರ ಅಷ್ಟು ವೇಗವಾಗಿ ನಡೆಯಲಾಗದೆ ನಡು ನಡುವೆ ನಿಂತು ನಿಂತು ನಡೆಯುತ್ತಿದ್ದ. ನೀನು ನನ್ನ ವಯಸ್ಸಿನವನೇ ತಾನೇ, ನನ್ನ ಜೊತೆ ನಡೆಯೋಕೆ ನಿಂಗೇಕೆ ಆಗ್ತಿಲ್ಲ ಎಂದ ಚರಕ. ನನ್ನ ಆರೋಗ್ಯ ಸರಿಯಾಗಿ ಇದ್ದಿದ್ರೆ ನಿನ್ನ ಸಮಕ್ಕೆ ನಡೆಯುತ್ತಿದ್ದೆ ನಾನು ಎಂದ ಕುಬೇರ. ನಿನ್ನ ಆರೋಗ್ಯ ಸರಿಯಾಗಲಿ ಅಂತ ತಾನೇ ನಾವು ಹೋಗ್ತಿರೋದು ಮೂಲಿಕೆ ತರಕ್ಕೆ. ಬೇಗ ಬೇಗ ಹೋಗದೇ ಇದ್ದರೆ ಸಂಜೆ ವಾಪಸ್ ಬರೋದು ಕಷ್ಟವಾಗುತ್ತೆ ಎಂದ ಚರಕ. ಆ ಮಾತು ಕೇಳಿ ಕುಬೇರ ಹಠದಿಂದ ಬೇಗ ಬೇಗ ಚರಕನೊಂದಿಗೆ ನಡೆಯಲಾರಂಭಿಸಿದ. ಇಬ್ಬರು ಬಹಳ ದೂರ ನಡೆದರು. ಕೊನೆಗೆ ಚರಕ ಒಂದು ಗಿಡ ತೋರಿಸಿ, ಇದೇ ಆ ಮೂಲಿಕೆ, ನಿನ್ನ ಕೈಯಿಂದಲೇ ಅದನ್ನು ಕೀಳಬೇಕು ಎಂದ. ಕುಬೇರ ಆ ಗಿಡವನ್ನು ತನ್ನ ಬಲವನ್ನೆಲ್ಲ ಬಿಟ್ಟು ಎಳೆದ. ಅದು ಬೇರು ಸಮೇತ ಕಿತ್ತು ಬಂದಿತು. ಅದನ್ನು ಹತ್ತಿರದ ನೀರಿನ ಕಾಲುವೆಯಲ್ಲಿ ತೊಳೆದ ಮೇಲೆ ಅದರ ಬೇರನ್ನು ಕುಬೇರನಿಗೆ ತಿನ್ನಿಸಿದ ಚರಕ, ಇನ್ನು ನಾವು ಹೊರಡೋಣ ಎಂದ. ತಾವು ನಡೆದು ಬಂದ ದೂರವನ್ನು ನೆನೆಸಿಕೊಂಡು ಕುಬೇರನಿಗೆ ಎದೆ ದಸಕ್ಕೆಂದಿತು. ಮೇಲಾಗಿ ಅವನಿಗೆ ತುಂಬ ಹಸಿವೂ ಆಗಿತ್ತು. ಗೆಳೆಯ, ನನಗೆ ಹೊಟ್ಟೆ ತುಂಬ ಹಸಿತಿದೆ, ಒಂದು ಹೆಜ್ಜೆ ಕೂಡ ಇಡೋ ಶಕ್ತಿ ಇಲ್ಲ, ಏನಾದರೂ ತಿಂದರೆ ಮಾತ್ರ ನಡೆಯಲು ಸಾಧ್ಯ ಎಂದ ನಿಶಕ್ತಿಯಿಂದ. ನೋಡಿದ್ಯಾ, ಔಷಧಿ ಆಗಲೇ ಕೆಲಸ ಮಾಡ್ತಿದೆ. ನಿನಗೆ ಹಸಿವಾಗತ್ತೆ ಅನ್ನೋ ವಿಷಯ ಗೊತ್ತಾಗ್ತಿದ್ರೆ ತಿನ್ನೋದಿಕ್ಕೆ ಏನಾದರೂ ತರಬಹುದಾಗಿತ್ತು. ಈಗಲೂ ಏನು ಕಾಲ ಮಿಂಚಿಲ್ಲ. ಹತ್ತಿರದಲ್ಲಿಯೇ ಕಾಡು ಜನರ ಗುಡಿಸಲುಗಳಿವೆ, ಅಲ್ಲಿ ತಿನ್ನೋದಿಕ್ಕೆ ಏನಾದರೂ ಸಿಗುತ್ತದೋ ನೋಡೋಣ ಎಂದ. ಆದರೆ ಕಾಡಿನವರ ಗುಡಿಸಲು ಹತ್ತಿರದಲ್ಲಿರಲಿಲ್ಲ. ಆದರೆ ವಿಧಿಯಿಲ್ಲ. ಕುಬೇರ ಕಷ್ಟಪಡುತ್ತಾ ಅಲ್ಲಿಗೆ ನಡೆದ. ಕಾಡಿನ ಮುಖ್ಯಸ್ಥ ಅವರನ್ನು ಸ್ವಾಗತಿಸಿ ಬಿದಿರಕ್ಕಿಯ ಅನ್ನ ಮಾಡಿಸಿ ಅವರಿಗೆ ಬಡಿಸಿದ. ಹಸಿವಿನಿಂದ ಅದನ್ನು ಗಬಗಬನೆ ತಿಂದ ಕುಬೇರ. ಊಟದ ನಂತರ ಇಬ್ಬರಿಗೂ ನಿದ್ದೆ ಬಂದಿತು. ಇಬ್ಬರಿಗೂ ಆತ ಹಾಸಿಗೆ ಹಾಸಿಕೊಟ್ಟ. ಅವರು ಮತ್ತೆ ಎದ್ದಾಗ ಸಂಜೆಯಾಗುತ್ತಾ ಬಂದಿತ್ತು. ನಂತರ ಇಬ್ಬರೂ ಮನೆಗೆ ಬರುವಾಗ ಕುಬೇರ ಕೇಳಿದ, ನಿನ್ನ ಔಷಧಿ ಅದ್ಭುತ, ನನಗೆ ಎಷ್ಟು ಒಳ್ಳೆಯ ನಿದ್ದೆ ಬಂತು ಅಂತ. ಇಂತಹ ನಿದ್ದೆ ಯಾವತ್ತೂ ಬಂದಿರಲಿಲ್ಲ, ಮೈಯೆಲ್ಲ ಆರಾಮನಿಸ್ತಿದೆ ಎಂದ. ಆ ದಿನ ರಾತ್ರಿ ಕೂಡ ಕುಬೇರ ಹೊಟ್ಟೆ ತುಂಬ ತಿಂದು ಮೈ ಮರೆತು ನಿದ್ದೆ ಮಾಡಿದ. ಮಾರನೇ ದಿನ ಚರಕ ಕುಬೇರನಿಗೆ ಹೇಳಿದ, ನಿನ್ನ ಆರೋಗ್ಯ ಈಗ ಸರಿಯಾಯಿತು, ಆದ್ದರಿಂದ ನಿಜವಾದ ವಿಷಯ ಹೇಳ್ತೀನಿ ಕೇಳು. ಹಸಿವಾಗಬೇಕು ಅಂದರೆ ಔಷಧ ತೆಗೋಬೇಕಾಗಿಲ್ಲ, ಕಷ್ಟಪಟ್ಟು ಶರೀರ ದಣಿಯೋ ಹಾಗೆ ಕೆಲಸ ಮಾಡಿದರೆ ಸಾಕು ಎಂದ. ಮನಸ್ಸು ಉಲ್ಲಾಸದಿಂದ ಇದ್ದಾಗ ವಿನೋದದ ಕಾರ್ಯಕ್ರಮಗಳು ಬೇಕೆನಿಸುತ್ತದೆ. ಮೊದಲೇ ಈ ಮಾತು ಹೇಳಿದರೆ ನೀನು ನಂಬೋದಿಲ್ಲ ಅಂತ ಮೂಲಿಕೆ ಹೆಸರು ಹೇಳಿ ಇಲ್ಲಿಗೆ ಕರೆದುಕೊಂಡು ಬಂದೆ. ಇನ್ನು ಮೇಲೆ ಹಸಿವಾದರೆ ಮಾತ್ರ ಊಟ ಮಾಡು, ಶರೀರಕ್ಕೆ ಸ್ವಲ್ಪ ವ್ಯಾಯಾಮನಾದರೂ ಮಾಡು ಎಂದ. ಕುಬೇರನಿಗೆ ಆಶ್ಚರ್ಯವಾದರೂ ಅವನ ಮಾತುಗಳಲ್ಲಿರುವ ನಿಜ ಗ್ರಹಿಸಿದ. ತನ್ನ ಊರಿಗೆ ವಾಪಸ್ ಹೋಗಿ ಚರಕ ಹೇಳಿದ ಹಾಗೆ ಮಾಡುತ್ತಿದ್ದ. ತನ್ನ ಗ್ರಾಮದಲ್ಲಿ ವಿನೋದ ಕಾರ್ಯಕ್ರಮಗಳನ್ನು ಕೂಡ ಏರ್ಪಾಡು ಮಾಡಿದ. ಈ ಚಂದದ ಚಂದಮಾಮ ಕತೆ ಹೇಗಿದೆ? ನಾವು ಆರೋಗ್ಯವಾಗಿರಬೇಕಂದರೆ ಸ್ವಲ್ಪ ಶರೀರಕ್ಕೆ ವ್ಯಾಯಾಮ ಕೊಡಿ, ಹಸಿವಾದರೆ ಮಾತ್ರ ಊಟ ಮಾಡಿ, ಆರೋಗ್ಯವನ್ನು ನೋಡಿಕೊಳ್ಳಿ. ಚಂದದ ಚಂದಮಾಮದ ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.